Member of Parliament Sedam for illuminating and inspirational speech. It's my great honor to call upon a social reformer and youth icon, Shri Veeranna Charantimath, former M L A Bagalkot, to deliver inaugural speech.
ಸಂಸ್ಥಾನ ಮಠ ಹಾಲಕೆರೆ ಗಂಜಿಹಾಳದ ಪೂಜ್ಯ ಶ್ರೀ ಹಿರಿಯ ಅನ್ನದಾನ ಮಹಾಸ್ವಾಮಿಗಳ ನೂರ ಹನ್ನೊಂದನೇ ಪುಣ್ಯ ಸ್ಮರಣೋತ್ಸವ, ನೂರ ಎಪ್ಪತ್ತ್ಮೂರನೆಯ ಈ ಜಾತ್ರಾ ಮಹೋತ್ಸವ ಹಾಗೂ ಅಕ್ಷರ ದಾಸೋಹದ ಈ ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಿರುವಂಥ ನಿರಂಜನ ಪ್ರಣಮ ಸ್ವರೂಪಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಸಂಸ್ಥಾನ ಮಠ ಹಾಲಕೆರೆ ಅವರ ಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮಿಗಳಿಗೆ ನಮಸ್ಕರಿಸಿ, ಸೇಡಮ್ಮದ ಮನ್ನಿಪ್ರ ಸದಾಶಿವ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರಿಗೂ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಈಗ ತಾನೇ ಮಾತನಾಡಿದ ಹಿಂದಿನ ರಾಜ್ಯಸಭಾ ಸದಸ್ಯರು ಹಿರಿಯರಾದ ಬಸವರಾಜ್ ಪಾಟೀಲ್ ಸೇಡಂ ಅವರೇ, ಈ ಕ್ಷೇತ್ರದ ಶಾಸಕರು ಹಿರಿಯರಾದ ಜಿ ಎಸ್ ಪಾಟೀಲ್ರವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಸಂಕನೂರವರೇ, ಬಳೂಟ್ಗೆ ಅವರೇ ಹಾಗೂ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯರಿಗೆ, ಮಕ್ಕಳಿಗೆ, ನಿಮಗೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಈಗ ತಾನೇ ಪಾಟೀಲ್ಜಿಯವರು ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ರು. ನಿಮ್ಮ ಮಕ್ಕಳನ್ನು ಉದ್ದೇಶಿಸಿ ವಿಶೇಷವಾಗಿ ಮಾತನಾಡಲಿಕ್ಕೆ ನಮ್ಮ ನಿರ್ಭಯಾನಂದ ಸರಸ್ವತಿ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರು ಇರುವಾಗ ನಾವು ಹೆಚ್ಚು ಮಾತನಾಡುವುದು ಅಷ್ಟೊಂದು ಸೂಕ್ತನೂ ಅಲ್ಲ. ಯಾಕಂದರೆ ಮಕ್ಕಳಿಗೆ ಒಳ್ಳೆಯ ಸಂದೇಶ ಕೊಡುವಂಥ ಪೂಜ್ಯರವರು. ಈ ಹಾಳಕೆರೆ ಮಠದಲ್ಲಿ ಇವತ್ತೇನು ವಿಜಯ ಅನ್ನದಾನ ವಿಜಯ ವಿದ್ಯಾಸಂಸ್ಥೆಯ ಆಶ್ರಯದಲ್ಲಿ ನಡೆದಿರುವಂಥ ಈ ಅಕ್ಷರ ಜಾತ್ರೆ ನಿಜಕ್ಕೂ ನಾಳೆಗೆ ನಿಮ್ಮ ಬೇರೆ ಜಾತ್ರೆ ರಥೋತ್ಸವ ನಡೀತದೆ, ಅದು ಅಜ್ಜವರ ಜಾತ್ರೆ. ಇವತ್ತು ನಿಮ್ಮ ಅಕ್ಷರ ಜಾತ್ರೆ, ವಿದ್ಯಾರ್ಥಿಗಳಿಗಾಗಿ ಅಕ್ಷರ ಜಾತ್ರೆಯನ್ನು ಗುರುಗಳು ಆಯೋಜನೆ ಮಾಡಿದ್ದಾರೆ. ಅಕ್ಷರ ಯಾರಿಗೆ ಬೇಡ? ಇವತ್ತು ಎಲ್ಲರಿಗೂ ಈ ಅಕ್ಷರದ ಜ್ಞಾನ ಬೇಕು. ಹೆಣ್ಣು ಗಂಡು ಮಕ್ಕಳಿಗಿಂತಲೂ ಇವತ್ತು ಹೆಣ್ಣು ಮಕ್ಕಳು ನೋಡಿರಿ, ಇಲ್ಲಿ ಸಂಖ್ಯೆ ನೋಡಿದರೆ ಇವ್ರದೇ ಜಾಸ್ತಿ ಅನ್ನಿಸ್ತದೆ. ಹೆಣ್ಣು ಮಕ್ಕಳು ಕೂಡ ಯಾವುದೇ ವಿದ್ಯಾರ್ಥಿಗಳಿಗೆ ಕಡಿಮೆ ಇಲ್ಲದಂತೆ ವಿದ್ಯಾರ್ಥಿನಿಯರು ಕೂಡ ಇವತ್ತು ಅಕ್ಷರ ಜ್ಞಾನವನ್ನು ಪಡೆದುಕೊಳ್ಳ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲ ರಂಗದಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ವಿದ್ ಯಶಸ್ವಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಇದೊಂದು ವಿನೂತನ ಕಲ್ಪನೆ. ಅಕ್ಷರ ಜಾತ್ರೆ ನಿಜಕ್ಕೂ ನಾವು ಅಕ್ಷರವನ್ನು ಪಡಿಬೇಕು. ಪಾಟೀಲ್ಜಿ ಹೇಳ್ದಂಗೆ ನಾವು ನೌಕರಿಯನ್ನು ಹುಡುಕ್ ಹುಡುಕೊಂಡು ಹೋಗೋದಕ್ಕಿಂತ ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂಥ ಒಂದು ವಿದ್ಯೆಯನ್ನು ಪಡೆದು ನಾಲ್ಕು ಜನರಿಗೆ ಉದ್ಯೋಗ ಕೊಡುವಂಥ ಶಿಕ್ಷಣವನ್ನು ನಾವು ಪಡಿಬೇಕು. ಅಂದಾಗಲೇ ಈ ಅಕ್ಷರ ಜಾತ್ರೆ ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇನ್ನೂ ಬಹಳ ಜನ ಅತಿಥಿಗಳ ಮಾತನಾಡೋರಿದ್ದಾರೆ. ನಾನು ಹೆಚ್ಚು ಮಾತನಾಡದೆ ಅವರಿಗೆ ಅವಕಾಶ ಮಾಡಿಕೊಟ್ಟು ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಮಾತು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ವಂದಿಸಿ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್.